ಚಿನ್ನ ಪ್ರಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಭರ್ಜರಿ ಇಳಿಕೆ ಕಂಡ ಚಿನ್ನದ ಬೆಲೆ. ಇಂದು ನವೆಂಬರ್ ಇಪ್ಪತ್ತಾರು ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡಿದೆ. ಹದಿನೆಂಟು ಕ್ಯಾರೆಟು, ಇಪ್ಪತ್ತೆರಡು ಕ್ಯಾರೆಟು, ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಇವಾಗಲೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋನ ನೋಡ್ತಾ ಇರೋರು ಇವಾಗಲೇ ಪೇಜನ್ನು ಫಾಲೋ ಮಾಡಿ. ಕಳೆದ ಎರಡು ಮೂರು ದಿನದ ಹಿಂದೆ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಅನ್ನುವಂಥದ್ದು ಕಾಣ್ತಾ ಇತ್ತು. ಇದರಿಂದ ಚಿನ್ನ ಪ್ರಿಯರಿಗೆ ಬಿಗ್ ಶಾಕ್ ಅನ್ನುವಂಥದ್ದು ಉಂಟಾಗಿದೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಅನ್ನುವಂಥದ್ದು ಎಂಬತ್ತು ಸಾವಿರ ಗಡಿಯನ್ನು ಮುಟ್ಟಿತ್ತು. ಇದರಿಂದ ಚಿನ್ನವನ್ನು ಖರೀದಿ ಮಾಡಬೇಕು ಅನ್ನೋರಿಗೆ ತುಂಬಾನೇ ಆತಂಕ ಅನ್ನುವಂಥದ್ದು ಶುರುವಾಗಿತ್ತು. ಆದರೆ ಇವಾಗ ಮತ್ತೆ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಅನ್ನುವಂಥದ್ದು ಕಂಡಿದೆ. ಹಾಗಾದರೆ ಸದ್ಯಕ್ಕೆ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ ಸಂಪೂರ್ಣವಾದ ವಿವರವನ್ನು ನೋಡೋದಾದರೆ, ಒಂದು ಗ್ರಾಂ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಒಂದೂರ ಇಪ್ಪತ್ತು ರೂಪಾಯಿ ಮತ್ತು ಒಂದೂರ ಮೂವತ್ತು ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. ಈ ಮೂಲಕ ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಅನ್ನುವಂಥದ್ದು ಸದ್ಯಕ್ಕೆ ಏಳು ಸಾವಿರದ ಎಂಬತ್ತು ರೂಪಾಯಿ ಆಗಿದೆ. ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಬಂದುಬಿಟ್ಟು ಏಳು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ ಅನ್ನುವಂಥದ್ದು ಆಗಿದೆ. ಇನ್ನು ಇಪ್ಪತ್ನಾಲ್ಕು ಕ್ಯಾರೆಟ್ನ ಎಂಟು ಗ್ರಾಂ ಚಿನ್ನದ ಬೆಲೆ ಎಷ್ಟಿದೆ ಅಂತಂದರೆ ಅರವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ ಅನ್ನುವಂಥದ್ದು ಸದ್ಯಕ್ಕೆ ರೇಟ್ ಆಗಿದೆ. ಇನ್ನು ಹತ್ತು ಗ್ರಾಂ ಚಿನ್ನದ ಬೆಲೆಯನ್ನು ನೋಡೋದಾದರೆ, ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಹದಿಮೂರು ನೂರ ಹತ್ತು ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದ್ದು, ಸದ್ಯ ಎಪ್ಪತ್ತೇಳು ಸಾವಿರದ ಎರಡುನೂರ ನಲವತ್ತು ರೂಪಾಯಿ ಅನ್ನುವಂಥದ್ದು ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಾಗಿದೆ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಬಂದುಬಿಟ್ಟು ಹನ್ನೆರಡು ನೂರು ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದ್ದು, ಸದ್ಯ ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಅನ್ನುವಂಥದ್ದು ಎಪ್ಪತ್ತು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಅದೇ ರೀತಿ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಅನ್ನುವಂಥದ್ದು ಒಂಬೈನೂರ ಎಂಬತ್ತು ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. ಸದ್ಯ ಐವತ್ತೇಳು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಅನ್ನುವಂಥದ್ದು ರೇಟ್ ಆಗಿದೆ. ಸದ್ಯ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಅನ್ನುವಂಥದ್ದು ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಪ್ರತಿದಿನ ಚಿನ್ನದ ಬೆಲೆಯನ್ನು ನೀವು ತಿಳಿಬೇಕಾದ್ರೆ ಇವಾಗಲೇ ಒಂದು ಮೇಲ್ಗಡೆ ಲಿಂಕನ್ನು ಕೊಟ್ಟಿದ್ದೀನಿ ಟೆಲಿಗ್ರಾಮ್ ಚಾನಲ್ದು. ಆ ಚಾನಲ್ಗೆ ಇವಾಗಲೇ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಪ್ರತಿದಿನವೂ ಕೂಡ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ಅದರಲ್ಲಿ ಅಪ್ಡೇಟನ್ನು ಮಾಡ್ತಾ ಇರ್ತೀನಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲೂ ಕೂಡ ಫಾಲೋ ಮಾಡಿ, ಇದರಲ್ಲೂ ಕೂಡ ನಿಮಗೆ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಇನ್ನು ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ, ಜೊತೆಗೆ ನಮ್ಮ ಜೊತೆ ಏನಾದರೂ ಚಾಟ್ ಮಾಡಬೇಕು ಅಂತ ಆಸೆ ಇದ್ದರೆ ಇವಾಗಲೇ ಒಂದು ಚಾನಲನ್ನು ಕೂಡ ಕ್ರಿಯೇಟ್ ಮಾಡಿದ್ದೀನಿ ಫೇಸ್ಬುಕ್ಕಲ್ಲಿ, ಅಲ್ಲೂ ಕೂಡ ನೀವು ಫಾಲೋನ ಮಾಡ್ಬೋದು. ಜೊತೆಗೆ ಯೂಟ್ಯೂಬಲ್ಲೂ ಕೂಡ ನೀವು ಸಬ್ಸ್ಕ್ರೈಬನ್ನು ಮಾಡೋ ಮುಖಾಂತರ ಇಲ್ಲೂ ಕೂಡ ಚಿನ್ನದ ಬೆಲೆಯನ್ನು ನೀವು ತಿಳಿಬೋದಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.